ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದ್ವಿ ನೋಡ್ರಿ. ಸೊ ಊರಿಂದ ಬಂದಿಂದ ಒಟ್ಟಂದ್ರೆ ಒಟ್ಟ ಕರೆಕ್ಟಾಗಿ ವ್ಲಾಗ ಮಾಡಿಲ್ಲ ನೋಡ್ರಿ. ಅಲ್ಗೊಂದು ಇಲ್ಗೊಂದು ಕ್ಲಿಪ್ಪಿಂಗ್ ತೊಗೊಂಡಿನಿ. ಏನಿಲ್ಲ ಅಂದರೂ ಒಂದು ಊರಿಂದ ಬಂದು ಒಂದು 20 ಡೇಸ್ ಮೇಲೆ ಆಗೈತೆ ಏನ. ಸೊ ಈ 20 ಡೇಸ್ ಒಳಗೆ ವ್ಲಾಗ್ ಮಾಡಿರೋದು ಅಂತ ಅಂದ್ರೆ ಯುಗಾದಿ ಹಬ್ಬದ ಒಂದು 3 ಡೇ ವ್ಲಾಗ್ ಮಾಡಿ ನೋಡ್ರಿ. ಯುಗಾದಿ ಅಮಾವಾಸ್ಯೆ ಹಿಂದಿನ ದಿನ ಒಂದು ವ್ಲಾಗು, ಅಮಾವಾಸ್ಯೆ ದಿನ ಒಂದು ವ್ಲಾಗು, ಯುಗಾದಿ ಪಾಡ್ಯ ದಿನ ಒಂದು ವ್ಲಾಗು, ಮೂರು ವ್ಲಾಗು. ಸೊ ಇದೊಂದು ವ್ಲಾಗು. ಈ ವ್ಲಾಗ್ ಅಂಕರ ಒಂದ ದಿನ ಅಂಕರ ಮಾಡಿದ್ದಲ್ಲ. ಈ 20 ದಿನದಾಗ ಯಾವಾಗ ಯಾವಾಗ ವಿಡಿಯೋ ಮಾಡ್ಕೋಬೇಕು ಅಂತ ಅನ್ಸತ್ತಲ್ಲ, ಸೊ ಅವಾಗಷ್ಟ ಜಸ್ಟ್ ಒಂದೊಂದು ಕ್ಲಿಪ್ಪಿಂಗ್ ತೊಗೊಂಡಿನ ಅಷ್ಟ, ವ್ಲಾಗ್ ಮಾಡಬೇಕು ಅಂಥೇಳಿ ಮಾಡಿದ್ದಲ್ಲ. ಸೊ ಅವೆಲ್ಲ ಕ್ಲಿಪ್ಪಿಂಗ್ಸ್ನು ಒಂದ ವ್ಲಾಗ್ನಾಗನ ಆ್ಯಡ್ ಮಾಡಿ ಒಂದು ವ್ಲಾಗ್ ಮಾಡಿ ನೋಡ್ರಿ ಈಗ. ಸೊ ಈಗ ನೋಡ್ರಿ, ನಾಷ್ಟಕ್ಕೆ ಇವತ್ತು ನೂಡಲ್ಸ್ ಮಾಡಾಕಂತೀನಿ, ಇಪ್ಪಿ ನೂಡಲ್ಸು. ಭಾಳ ದಿನ ಆತು, ಒಂದು ವಾರ ಮೇಲೆನ ಆತು ಮಕ್ಕಳು ಕೇಳಾಕಂತು, ಮಮ್ಮಿ ಪ್ಲೀಸ್ ನೂಡಲ್ಸ್ ಮಾಡೋ, ನೂಡಲ್ಸ್ ಮಾಡೋ ಅಂತೆ. ಮಾಡೋಕೆ ಆಗಿರಲಿಲ್ಲ. ಸೊ ಫೈನಲಿ ಇವತ್ತು ಮಾಡಿಕೊಟ್ರಾತು ಮಕ್ಕಳಿಗೆ ಅಂತಂದು. ನಮ್ಮ ಮನೆ ತನಕ 2-3 ದಿನ ನನ್ನ ಜೊತೆ ಗಲಾಟೆನ ಮಾಡ್ಯಾಳ, ಮಾಡಿಲ್ಲಲ್ಲ ನೀನು ಮಾಡ್ತೀನಿ ಅಂತಂದು. ಸೊ ಹಂಗಾಗಿ ಮಾಡಿ ನೋಡ್ರಿ ಈಗ. ಆಕೆ ಅಂಕರ್ ಫುಲ್ ಇವತ್ತು ಖುಷಿ ಆಕ್ಕಳ ಆ್ಯಂಡ್ ಅರುಣ್ ಖುಷಿ. ಸೊ ನೂಡಲ್ಸ್ ಅಂದ್ರೆ ಯಾವ ಮಕ್ಳಿಗೆ ಇಷ್ಟ ಆಗಂಗಿಲ್ಲ ನೋಡ್ರಿ. ಸಣ್ಣವರಿಂದ ಹಿಡಿದು ದೊಡ್ಡೋರ್ವರೆಗೂ ನೂಡಲ್ಸ್ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಆದ್ರೆ ಜಾಸ್ತಿನೂ ಹೆಚ್ಚಿಗೆ ತಿನ್ನಬಾರ್ದು. ತಿಂಗಳದಾಗ ಒಂದು ಸಲನೋ ಅಥವಾ 2 ತಿಂಗಳದಾಗ ಒಂದು ಸಲನೋ, ಸೊ ಹಿಂಗೆ ತಿಂದ್ರೆ ಓಕೆ, ಏನು ನೋ ಪ್ರಾಬ್ಲಮ್. ಸೊ ಈಗ ನೋಡ್ರಿ, ಅರವಿಂದ್ ರೆಡಿ ಆದ. ಸೊ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ತಲೆ ಬಾಚ್ಕೊಳಕಂತಾನ. ಸೊ ಅನ್ವಿತನ ಈಗ ಜಸ್ಟು ಎದ್ಲು. ಟ್ಯೂಷನು ಐತಿ, ಜಲ್ದಿನೇ ಐತಿ, ಹಾಗಾಗಿ ಜಲ್ದಿ ಎಬ್ಬಸ್ ಮಮ್ಮಿ ಅಂತ ಅಂದಿದ್ಲು. ಸೊ ಜಲ್ದಿನ ಎಬ್ಸಿನ. ಆಕಿನೂ ಎದ್ದು ಹಾಸಿಗೆ ಮಡ್ಚಿ ಈಗ ಬಾಗಿಲು ಮುಂದೆ ಈ ರೀತಿಯಾಗಿ ರಂಗೋಲಿ ಹಾಕ್ಯಾಳ ನೋಡ್ರಿ. ಸೊ ನೋಡ್ತಾ ಇರ್ಬೋದು, ಹೆಂಗೆ ಹಾಕ್ಯಾಳ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಚಂದ ಆಗ್ತಾಳ ರಂಗೋಲಿ. ಸೊ ಆಕಿನ ಮ್ಯಾಗ ಬಿಟ್ಬಿಟ್ಟಿನಿ. ರೆಗ್ಯುಲರ್ ವ್ಯೂವರ್ಸ್ ಅಂಕರ್ ನಿಮಗೂ ಗೊತ್ತಿರ್ತೈತಿ. ಸೊ ಯಾವಾಗೋ ಅಪರೂಪಕ್ಕೆ ನಾ ಹಾಕಿರ್ತೀನಿ ನೋಡ್ರಿ. ನಾಷ್ಟಕ್ಕೆ ನೂಡಲ್ಸ್ ಅಂಕರ್ ಮಾಡಿದ್ದಿತ್ತ ಆ್ಯಂಡ್ ಅನ್ನ ಸಾಂಬಾರು ಮಧ್ಯಾಹ್ನಕ್ಕೆ ಮಾಡಿದ್ರಾತ ಅಂಥೇಳಿ ಬೇಳೆ ಕುದಿಯಾಕನು ಇಟ್ಟಿನಿ ಕುಕ್ಕರ್ಕ. ಆ್ಯಂಡ್ ಈಗ ಅನಿತನ್ ನೋಡ್ರಿ, ಮನೆ ಕಸ ಎಲ್ಲ ಗುಡಿಸ್ಕೊಂಡು ಈಗ ಮಾಪ್ ಮಾಡಕ್ಕಂತಾಳ. ಸೊ ನೋಡ್ತಾ ಇರ್ಬೋದು, ಆಕೆ ಅಂಕರ ಖುಷಿ ನೋಡ್ರಿ. ಈ ಮಾಪ್ ಆಕಿನ ಸಲುವಾಗನ ತನಗಂತ ಹೇಳಿನ ತಗೊಂಡಾಳ. ಸೊ ಮಾಪ್ ಮಾಡಾಕ ಅಂತೇಳಿ ಫುಲ್ ಖುಷಿ ಖುಷಿಲ ನಾ ಒರೆಸ್ತೀನಿ, ನಾ ಒರೆಸ್ತೀನಿ ಅಂತೇಳಿ. ಸೊ ಆಕಿನ ಒರೆಸ್ತಾಳ. ಸೊ ಅವ್ರ ಪಪ್ಪನ ಕೈಲಿ ಹಠ ಮಾಡಿ ನಾನು ಊರಿಗೆ ಹೋದ ಟೈಮ್ನಾಗ ಕೊಡಿಸ್ಕೊಂಡಾಳ.
ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಈಗ ನಾವು ಊರಿಂದ ಬಂದಿಂದ ನಾವು ಇವತ್ತು ವಿಡಿಯೋ ಮಾಡಾಕತ್ತೇವಿ. ಟನ್ ಟಡಾನ್.
ಟನ್ ಟಡಾನ್ ಏನು ಮಾಡಿ?
ನೋಡ.
ಓಹೋ, ಎಲ್ಲ ಜೋಡಿಸ್ಬಿಟ್ಟೇನಾ?
ಮತ್ತು ಕ್ಲೀನ್ ಮಾಡಿ.
Okay, good.
ಮತ್ತು ಮೊದಲಿಗೆ ಕೊಡ ಎತ್ತಾಕ ಇದನ್ನ ಮಾಡ್ತೀನಿಲ್ಲ.
ಹ್ಞೂ, ಎತ್ತಕ್ಕೆ ಆಗ್ತಿದ್ದಿಲ್ಲ, ಈಗ ಆರಾಮ್ಸೆ ಎತ್ತತಿ.
ಫಿಫ್ತ್ ಸ್ಟ್ಯಾಂಡರ್ಡ್ ಇದ್ದಾಗ.
ಮತ್ತು ದೊಡ್ಡಕ್ಕೆ ಅಲ್ಲಿ ಸ್ಟ್ರಾಂಗ್ ಆಗಿ. ಊರಿಗೆ ಹೋದ ಟೈಮ್ನಾಗ ನೀರು ತೊಗೊಂಬಂದು ತೊಗೊಂಬಂದು ಸೊಂಟದಾಗ ಕೊಡ ಇಟ್ಕೊಂಬಂದು ಇಟ್ಕೊಂಬಂದು ರೂಢಿ ಆಗೈತಿ ನೋಡ್ರಿ. ಈಗ ಈಗ ಆರಾಮಾಗಿ ಕೊಡ ಎತ್ತೀನಿ ನೋಡಿ ಮಮ್ಮಿ, ಮೊದಲು ಎತ್ತಕ್ಕೆ ಆಗ್ತಿದ್ದಿಲ್ಲ, ನನ್ ಕೊಡ ಸೊಂಟದಾಗ ಇಟ್ಕೊಳಕ ಬರ್ತಿದ್ದಿಲ್ಲ ಅಂತಿದ್ಲು. ಸೊ ಈಗ ಆರಾಮಾಗಿ ಕೊಡ ಎತ್ತೀನಿ ಮಮ್ಮಿ ಅಂತೇಳಿ ಆಕಿಗೆ ಏನೋ ರೀತಿ ಆಶ್ಚರ್ಯ. ಸೊ ಅದ ಖುಷಿಲೇ ವಿಡಿಯೋ ಮಾಡ್ಬಾ ಮಮ್ಮಿ ಅಂತ ಅಂದ್ಲು. ಸೊ ಅದೊಂದು ಕ್ಲಿಪ್ಪಿಂಗ್ ತಗೊಂಡೆ ನೋಡ್ರಿ. ಹಂಗ ಮನೆ ಹೊರಗನು ಪಾರಿವಾಳ ಕುಂತಿತ್ತು. ಸೊ ಮಕ್ಳಿಗೆ ತೋರಿಸ್ಕೊಂಡು ಅದೊಂದು ವಿಡಿಯೋ ಮಾಡ್ಕೊಂಡೆ ನೋಡ್ರಿ. ಮನೆ ಹತ್ರ ಪಾರಿವಾಳ ಉದ್ದು ಮೆಟ್ಟಾಗ್ಬಾರ್ದು ಅಂತಂದು ಹೇಳ್ತಿರ್ತಾರ ಯೂಶಲಿ. ಸೊ ಹಸ್ಬೆಂಡನ್ನು ಹೇಳ್ತಿರ್ತಾರ. ನಿಮ್ಗೇನಾದರೂ ಅದ್ರ ಬಗ್ಗೆ ಗೊತ್ತಿತ್ತಂತಂದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಆ್ಯಂಡ್ ಈಗ ನೋಡ್ರಿ, Capsicum ಪಲ್ಯ ಮಾಡಬೇಕು. ನಮ್ಮ ಕಡೆ ಇವಕ್ಕೆ ಡೊನ್ ಮೆಣ್ಸಿನ್ಕಾಯಿ ಅಂತಂದು ಹೇಳ್ತೀವಿ. ಇವು ಜವಾರಿ ಡೊನ್ ಮೆಣ್ಸಿನ್ಕಾಯಿ ಅಲ್ಲ, ಆ್ಯಕ್ಚುಲಿ ಹೈಬ್ರಿಡ್ ಅಂತಾರೆ ನೋಡ್ರಿ. ಒಟ್ಟು ಖಾರ ಇರಂಗಿಲ್ಲ ಇವು. ಸೊ ಇದಕ್ಕೆ ಬ್ಯಾಳೆ ಹಾಕಿನೂ ಬೇಕಿದ್ರೆ Capsicum ಪಲ್ಯ ಮಾಡ್ಬೋದು. ನಮ್ಮೂರ ಕಡೆ ನಾವು ನಮ್ಮ ಮನ್ಯಾಗ ಡೊಣ್ ಮೆಣ್ಸಿನ್ಕಾಯಿ ಪಲ್ಯ ಹೆಂಗೆ ಮಾಡ್ತಾರೆ ಅಂತಂದ್ರೆ, ಹಿಂಗೆ ತುಂಬಗಾಯಿ ದೊಡ್ಡ ಮೆಣ್ಸಿನ್ಕಾಯಿ ಪಲ್ಯ ಅಂತಂದು ಮಾಡ್ತಾರೆ ನೋಡ್ರಿ. ಅಂದ್ರೆ ಮಸಾಲ ಅದು ಮಾಡಿ. ಈಗ ನೋಡ್ರಿ, ದೊಡ್ಡ ಮೆಣ್ಸಿನ್ಕಾಯಿನ ಕಟ್ ಮಾಡಕ್ಕಂತೀನಲ್ಲ, ಸೊ ನಾಲ್ಕು ಪೀಸ್ ಪೀಸ್ ಆಗಬಾರ್ದು ಅಷ್ಟು, ಜಸ್ಟ್ ಕಟ್ ಮಾಡಬೇಕು. ಸೊ ಎಲ್ಲನೂ ಕಟ್ ಮಾಡಿಕೊಂಡು ಮಿಡಲ್ ನಾವು ಎಣ್ಗಾಯಿ ಪಲ್ಯ ಮಾಡ್ತೀವಿ ನೋಡ್ರಿ, ಬದ್ನಿಕಾಯಿ ಪಲ್ಯ ಸೇಮ್ ಅದೇ ರೀತಿನ ನೋಡ್ರಿ. ಸೊ ಅದನ್ನ ಬದ್ನಿಕಾಯಿನ ಹುರ್ಕೊಳಂಗಿಲ್ಲ. ಸೊ ಇವನ್ನ ಕಟ್ ಮಾಡಿಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರ್ಕೋಬೇಕು. ಸೊ ಈಗ ಹುರ್ಕೊಂಡು ಮಸಾಲೆ ಎಲ್ಲ ರೆಡಿ ಮಾಡ್ಕೊತೀನಿ. ಆ್ಯಕ್ಚುಲಿ ಬೇಳೆ ಹಾಕಿನ ಮಾಡಬೇಕು ಅಂಥೇಳಿ ಅಂದ್ಕೊಂಡೆ, ಬಟ್ ಹಿಂಗೆ ತಿನ್ನಬೇಕು ಅಂಥೇಳಿ ಅನ್ನಿಸ್ತು. ಬಟ್ ಇನ್ನೂ ಜವಾರಿ ಇದ್ದು ಅಂತಂದ್ರೆ ಇನ್ನೂ ಟೇಸ್ಟ್ ಸಖತ್ತಾಕಿತ್ತು. ಅಷ್ಟು ಸ್ವಲ್ಪ ಸ್ವಲ್ಪ ಸಪ್ಪೆ ಅಂತಂದು ಅನಿಸ್ತು ನೋಡ್ರಿ. ಒಣ ಖಾರದ ಪುಡಿ ಹಾಕಿದ್ರೆ ಯಾಕೋ ಸ್ಪೈಸಿ ಆಗಿರೋದೇನೋ ತಿನ್ನಬೇಕು ಅಂತೇಳಿ ಅನ್ಸಕ್ಕಂತಿತ್ತು. ಸೊ ಹಾಗಾಗಿ ಊರ ಕಡೆ ಮಾಡೋದು ನೆನಪಾಯಿತು ದೊಡ್ಡ ಮೆಣ್ಸಿನ್ಕಾಯಿ ಪಲ್ಯ. ನಮ್ಮಮ್ಮನ ಫೇವ್ರೇಟ್ ಇದು ಆ್ಯಕ್ಚುಲಿ ದೊಡ್ಡ ಮೆಣ್ಸಿನ್ಕಾಯಿ. ಸೊ ಅದ ನೆನಪಾಗಿ ಈಗ ನಾನು ಮಾಡಾಕಂತೀನಿ. ದೊಡ್ಡ ಮೆಣಸಿನ್ಕಾಯಿ ಚೆನ್ನಾಗಿ ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊಂಡಿಂದ ನೆಕ್ಸ್ಟು ಶೇಂಗಾನ ಹುರ್ಕೊಂಡು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಅದಕ್ಕೆ ಜೀರಿಗೆ, ಗರಂ ಮಸಾಲ ಆ್ಯಂಡ್ ಅರಿಶಿನ ಪುಡಿ, ಒಂದು ಸ್ವಲ್ಪ ಬೆಲ್ಲ ಆ್ಯಂಡ್ ರುಚಿಗೆ ತಕ್ಕಷ್ಟು ಉಪ್ಪು, ಕರಿಬೇವು ಸೊಪ್ಪು ಆ್ಯಂಡ್ ನೆಕ್ಸ್ಟು ಸ್ವಲ್ಪ ಧನಿಯಾ ಪೌಡರು, ಅಜ್ವಾನ ಆ್ಯಂಡ್ ಜೀರಿಗೆ. ಸೊ ಇದಿಷ್ಟನ್ನು ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಆ್ಯಡ್ ಮಾಡಿ ನುಣ್ಣಗೆ ರುಬ್ಕೊಂಡು ಬರೋನು. ಬೇಕಿದ್ರೆ ಕೊತ್ತಂಬರಿ ಸೊಪ್ಪು ಇತ್ತಂದ್ರೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೋಬೋದು. ಇದಕ್ಕೆ ಟೊಮಾಟೋನ ಏನು ಹಾಕಂಗಿಲ್ಲ.
ಮಮ್ಮಿ, ಏನಿದ?
ಏನು ಹೇಳು? ಪಲ್ಯ.
ಹಾ.
ಪಲ್ಯ ಪಲ್ಯ.
ಹಿಂಗತ್ತೆ ಮಾಡ್ತಾರು?
ಹ್ಞೂ, ಮತ್ತೆ.
ಅಷ್ಟು ಸಾಲ್ತೈತಿ ಎಲ್ಲದಕ್ಕೂ.
ಹ್ಞೂ, ಸಾಲ್ತೈತಿ. ಈ ತುಂಬಗಾಯಿ ದೊಣ್ಣೆ ಮೆಣಸಿನ್ಕಾಯಿ ಪಲ್ಯನ, I mean capsicum ಪಲ್ಯ ನಾನು ಇದು ಫಸ್ಟ್ ಟೈಮ್ ಈ ರೀತಿಯಾಗಿ ಮಾಡಕ್ಕಂತೀನಿ. ಬೇಳೆ ಹಾಕಿ ಮಾಡೀನಿ, ಬಟ್ ಒಂದ್ಸಲನೂ ಹಿಂಗೆ ಮಾಡಿ ಕೊಟ್ಟಿಲ್ಲ ಮಕ್ಕಳಿಗೆ. ಅರವಿಂದ್ ಇದು ಫಸ್ಟ್ ಟೈಮ್ ನೋಡಕ್ಕಂತಾನ. ಸೊ ಅದು ಏನು ಮಾಡಕತ್ತಿ ಮಮ್ಮಿ ಅಂತ ನಾನು ಫುಲ್ ಆಶ್ಚರ್ಯದಿಂದ ನೋಡಕ್ಕಂತಿದ್ದ. ಒಂದು ಸ್ಕೂಲ್ ಹಾಲಿಡೇ ಇತ್ತು. ಸೊ ಒಂದು ವಾರ ಅಂತೂ ರಜೆ ಇತ್ತು ಊರಿಂದ ಬಂದಿಂದ. ಸೊ ಆವಾಗ ಮಾಡಿದಂತಹ ವಿಡಿಯೋ ನೋಡ್ರಿ ಇವು. ಸೊ ಈಗ ನೋಡ್ರಿ, ರುಬ್ಬಿರುವಂಥ ಮಸಾಲೆ ಎಲ್ಲ ಏನು 4 ಪೀಸಾಗಿ ಕಟ್ ಮಾಡ್ಕೊಂಡಿವಲ್ಲ ಅಲ್ಲಿ ತುಂಬಿ ನೆಕ್ಸ್ಟ್ ನೋಡ್ರಿ ಒಗ್ಗರಣೆ ಹಾಕ್ಕೊಳಕಂತೀನಿ. ಜಸ್ಟ್ ಜೀರಿಗೆ, ಸಾಸಿವೆ, ಉಳ್ಳಾಗಡ್ಡಿ ಹಾಕಿ ಒಗ್ಗರಣೆ ಕೊಟ್ಕೊಳೋದು. ಬೇಕಿದ್ರೆ ಕೊತ್ತಂಬರಿ ಸೊಪ್ಪು ಅದಿತ್ತಂತಂದ್ರೆ ಅದನ್ನ ಒಗ್ಗರಣೆ ಹಾಕ್ಕೋಬೋದು. ಆ್ಯಂಡ್ ಮೊದಲು Capsicum ಒಳಗೆ ಮಸಾಲೆ ಎಲ್ಲ ತುಂಬಿ ಇಟ್ಕೊಂಡಿರ್ತೀವಲ್ಲ, ಸೊ ಅದನ್ನು ಹಾಕ್ಕೊಂಡು ಹುಣಸೆ ನೆನೆಸಿಟ್ಟಿರೋಂಥ ರಸನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ನೋಡ್ರಿ. ಸೊ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಜಾಸ್ತಿ ನೀರು ಹಾಕ್ಬಾರ್ದು, ಒಂದು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಆ್ಯಂಡ್ ಭಾಳ ಕುದ್ರೂ ಹನ್ನ ಕುದ್ರೂ ಟೇಸ್ಟ್ ಇರಂಗಿಲ್ಲ. ಸ್ವಲ್ಪ ನೀರು ಹಾಕಿ ಒಂದು ಪ್ಲೇಟ್ ಮುಚ್ಚಳ ಮುಚ್ಚಿ ಕುದಿಸ್ಕೋಬೇಕು ನೋಡ್ರಿ. ಆಗಾಗ ಮುಚ್ಚಳ ತೆಗೆದು ಮಿಕ್ಸ್ ಮಾಡ್ತಿರ್ಬೇಕು, ಇಲ್ಲಾಂದ್ರೆ ಹೊತ್ತು ಬಿಡತೈತಿ. ಸೊ ಈಗ Capsicum ಪಲ್ಯ ರೆಡಿ ಆಯಿತು. ಸೊ ಬರ್ರಿ ಈಗ ಟೇಸ್ಟ್ ಮಾಡೋಣಂತ ಹೆಂಗಾಗೈತಿ ಅಂತೇಳಿ. ಬಿಸಿ ಬಿಸಿ ರೊಟ್ಟಿ ಮಾಡಿದ್ದೆ. ಸೊ ರೊಟ್ಟಿ ಮತ್ತು Capsicum ಪಲ್ಯ, I mean ನಮ್ಮ ಕಡೆ ನಾವು ಇದಕ್ಕೆ ತುಂಬಗಾಯಿ ದೊಣ್ಣೆ ಮೆಣಸಿನ್ಕಾಯಿ ಪಲ್ಯ ಅಂತಂದು ಹೇಳ್ತೀವಿ. ಬಟ್ ಜವಾರಿ ಅದ ಹೇಳಿದ್ನಲ್ಲ, ಜವಾರಿ ದೊಣ್ಣೆ ಮೆಣಸಿನ್ಕಾಯಿ ಇದ್ದು ಅಂತಂದ್ರೆ ಇನ್ನೂ ಸಖತ್ ಟೇಸ್ಟಿಯಾಗಿರೋದು. ಬಟ್ ಇವು ಹೈಬ್ರಿಡ್ ಖಾರ ಇರಂಗಿಲ್ಲ. ಸೊ Capsicum ಖಾರ ಇಲ್ಲಾರ್ದಕ್ಕನ ಅಷ್ಟು ಟೇಸ್ಟ್ ಆಗಂಗಿಲ್ಲ ನೋಡ್ರಿ ಈ ಪಲ್ಯ. ಸೊ ಬರ್ರಿ ಟೇಸ್ಟ್ ಮಾಡೋಣಂತ ಹೆಂಗಾಗೈತಿ ಅಂತೇಳಿ. ಸಪ್ ಸಪ್ಪಿತ್ತು, ಅಷ್ಟೊಂದು ಸ್ಪೈಸಿ ಇರಲಿಲ್ಲ. ಒಂದು ಸ್ವಲ್ಪ ಅಚ್ಕಾರದ ಪುಡಿ ಮ್ಯಾಗ ಹಾಕಿದ್ದೆ ಅಂತಂದ್ರೆ ಇನ್ನೂ ಟೇಸ್ಟ್ ಆಗಿರೋದು. ಸೊ ನೋಡ್ರಿ ಫ್ರೆಂಡ್ಸ್, ಈಗ ಈವ್ನಿಂಗು ಮಳೆ ಬರಕಂದೈತಿ. ಮಳೆ ಬರಕಂದೈತಿ ಅಲ್ಲ ಅಂತೇಳಿ ಸೊ ಎಲ್ಲ ಡೋರ್ ಕ್ಲೋಸ್ ಮಾಡಿ ಕುಂತಿದ್ದೆ. ರಫ್ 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 ಅಂತ ಜೋರಾಗಿ ಸೌಂಡ್ ಬರಕಂದೈತಿ ನೋಡ್ರಿ. ಐಸ್ ಐಸ್ ಗಡ್ಡೆ. ಸೊ ಈ ಟೈಮ್ನಾಗ ನನಗೆ ಮಕ್ಕಳು ಹಸ್ಬೆಂಡ ನೆನಪಾದ್ರು ನೋಡ್ರಿ. ಸೊ ನಾನು ಒಬ್ಬಾಕಿನ ಅದೀನಿ. ಮಕ್ಕಳು ಟ್ಯೂಷನಿಗೆ ಹೋಗ್ಯಾರ, ಹಸ್ಬೆಂಡು ಡ್ಯೂಟಿಯಿಂದ ಬಂದು D Mart shopping ಹೋಗ್ಯಾರ. ಮನ್ಯಾಗ ಗ್ರೋಸರೀಸ್ ಎಲ್ಲ ಖಾಲಿ ಆಗಿದ್ದು, ಸೊ ತೊಗೊಂಡ್ ಬರ್ತೀನಿ ಅಂತಂದು ಹೋದ್ರು. ಸೊ ಅದ ಟೈಮ್ನಾಗ ಮಳೆ ಬರಕಂದೈತಿ ನೋಡ್ರಿ. ನಾನು ಒಬ್ಬಾಕಿನ ನೋಡಕಂತ ನನಗೂ ಹೊರಗೆ ಹೋಗಕ್ಕೆ ಅಂಜಿಕ್ ಬರಾಕಂತಿತ್ತು. ಗುಡುಗು ಸಿಡ್ಲು ಮಿಂಚೆಲ್ಲ ಬರಾಕಂತಿತ್ತು. ಫುಲ್ ರಪ್ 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 ಎಷ್ಟು ಜೋರು ಸೌಂಡ್ ಅಂದ್ರೆ ಯಪ್ಪ, ನನಗೆ ಆ ಸೌಂಡ್ ಇನ್ನೂ ಕಿವ್ಯಾಗ ಗೋಯ್ಬಿಟ್ಟಕಂತೈತಿ. ಸೊ ನೀವೇ ನೋಡ್ತಿರ್ಬೋದು ನೋಡ್ರಿ, ಇಲ್ಲಿ ಸಣ್ಣ ಸಣ್ಣ ಆಲುಕಲ್ ಬೀಳಾಕತ್ತ ನೋಡ್ರಿ ಇಲ್ಲಿ ಮಂಜು ಐಸ್ ಗಡ್ಡೆ. ಸೊ ನೋಡ್ತಿರ್ಬೋದು, ಕಾಲ ಕೆಳಗೆಲ್ಲ ಬಿದ್ದಿದ್ದು. ವೈಟ್ ಟೈಲ್ಸ್ ಆಗಿರೋದ್ರಿಂದ ಅಷ್ಟು ಕಂಡು ಬಂದಿಲ್ಲ. ಭಾಳ ದೊಡ್ಡ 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 ಐಸ್ ಗಡ್ಡೆ ಬಿದ್ದು ನೋಡ್ರಿ. ಕೆಳಗ ಬಗ್ಗಿ ನೋಡಿದ್ರೆ ನನ್ನ ಕಣ್ಣಿಗೆ ಕಾಣಿಸಿದ್ದು, ಬಟ್ ವಿಡಿಯೋ ಒಳಗೆ ಅಷ್ಟು ಕಂಡಿಲ್ಲ ನೋಡ್ರಿ. ಏನೇನು ತೊಗೊಂಬಂದಿ ತಿನ್ನಕ್ಕೆ? ಏನು ತೊಗೊಂಬಂದಿ?
ಮತ್ತು ಏನು ತಂದು ತಿನ್ನಕ್ಕೆ ಮತ್ತೆ?
ಚಿಪ್ಸು.
ಮತ್ತೆ?
ಹ್ಞೂ, ಸಾಕಾ?
ಏ, ಜಗ್ ಕೊಟ್ಟಿ.
ಮತ್ತ ತಿನ್ಬೇಕು, ಭಾಳ ತಿನ್ಬಾರ್ದು ಇವನ್ನ.
ಏನೇನು ತೊಗೊಂಬಂದೆ?
ಹ್ಞೂ, ತಗೋ.
ಇವು ಸೇವು ಎಲ್ಲ ಮಿಕ್ಸ್.
ಮಿಕ್ಸ್.
ಬೇಲ್ಪುರಿ.
ಹ್ಞೂ.
ಬೇಲ್ಪುರಿ.
ಹ್ಞೂ.
ಜ್ಯೂಸ್ ಹೊತ್ಕೊಂಬಂದು.
ಹ್ಞೂ.
ಮತ್ತು?
ಮತ್ತು ಅಷ್ಟೇ, ಉಳ್ಕೆದು ಇವು ಅದಾವು. ಅವು ಎರಡು ಪ್ಯಾಕೆಟ್ ತಂದೀನಿ ಅವನು.
ಸೊ ನೋಡ್ರಿ, ಹಸ್ಬೆಂಡ್ D Mart shopping ಮಾಡ್ಕೊಂಬಂದಾರ. ಒಂದಷ್ಟು ಮನೆಗೆ ಗ್ರೋಸರೀಸ್ ಐಟಮ್ಸ್ ಎಲ್ಲ ಖಾಲಿಯಾಗಿದ್ದು, ಅಕ್ಕಿದ್ದು, ಅಕ್ಕಿ ಪ್ಯಾಕೆಟ್ ತೊಗೊಂಬಂದಾರ ನೋಡಿ. ಅದು ಅಲ್ಲೇ ಹೋಗಿರಲ್ಲ, ತೊಗೊಂಬಂದ್ರ ಅಂತೇಳಿ.
ಹ್ಞೂ.
ಆ ಚೀಲ ಏನೇನದ? ಇದ್ರಾಗ ಏನದೋ, ಅದ್ರಾಗ ಏನದೋ?
ನೋಡ್ಕೋ, ಅದಾವ ಇನ್ನೂ ತಿನ್ನೋ, ತಿಂದು ನೋಡು.
ಹೀಗೆ ಕೆಳಗೆ ಸುರಿಯ. ಈಗ ಇಡ್ಬೇಕಲ್ಲ ಹೆಂಗಿದ್ರು ಮೆಟ್ಟಿಗೆ.
ಅಲ್ಲಿ ಹೋಗಿ ತಗೋ. ಮತ್ತೆ ಅಲ್ಲೇ ಬಂದು.
ಮಶ್ರೂಮ್ ತೊಗೊಂಬಂದಿನ?
ಹ್ಞೂ.
ಮಶ್ರೂಮ್.
ಹ್ಞೂ, ಅದೆಲ್ಲ ತಗೋ.
ಎಷ್ಟು ರೂಪಾಯಿ ಒಂದು ಪ್ಯಾಕಿಗೆ?
ಅದೇ.
ಕಸೂರಿ ಮೇಥಿ ತೊಗೊಂಬಂದು?
ಹಾಂ.
ಬ್ಯಾಡ ಅಂದ್ರು ಕಸೂರಿ ಮೇಥಿ.
ಹ್ಞೂ, ಇಷ್ಟ ಇಷ್ಟ ಹಾಕ್ಬೇಕು ಸಾಂಬಾರನ್ಯಾಗ, ಚಲೋ ಆಗ್ತದ.
ಸೊ ಇದು ಒಂದು ತೊಂಬಂದು ಸೋಂಪು ಕಾಳು.
ಹ್ಞೂ.
ಅವನ್ನೆಲ್ಲ ಅಲ್ಲಿ ಹೇಳಿದ್ನೆ ನಾನು ತೊಂಬ್ರಕ್ಕ.
ಹ್ಞೂ.
ಮತ್ತೊಂದು ಡಬ್ಬಿ ತೊಗೊಂಬಂದೆ ಮಖಾನ.
ಹ್ಞೂ, ಹುಡುಗರಿಗೆ ಒಂದು ನಾಲ್ಕು ನಾಲ್ಕು ತಿನ್ನಕ.
ಚಾಕ್ಲೇಟು, ಪೇಪರ್ ಮಟ್ಟಿ.
ಎರಡು ತಿಂದಿಲ್ಲ. ಹ್ಞೂ.
ಪೇಪರ್ ಮಟ್ಟಿ.
ಹ್ಞೂ. ಲಿಂಬು. ಹ್ಞೂ, ಲಿಂಬು ತಗೊಂಡು ಎರಡು ತಂದಿನಿ.
ಇನ್ನೊಂದು ಪ್ಯಾಕೆಟ್ ತೊಗೊಂಬಂದೆ ಲೇಸ.
ಇದು ಹುಡುಗರಿಗೆ ಮಳೆ ಅದ.
ಅದ್ರಾಗ ನೀನು ಬೆಲ್ಲನು ಆನೆಕಲ್ ಮಳೆ ಆತಲ್ಲ.
ಹ್ಞೂ. ಅದು ಎಲ್ಲಿ ಅದ? ಇದು ಹುಡುಗರಿಗೆ ಹಚ್ಕೊಳಕ ಜರ್ಕಿನ್ ಎಲ್ಲದವು? ಇಲ್ಲಿಂದದ.
ಅಲ್ಲೇ ಅದ ಟೇಬಲ್ನಾಗ ಇಟ್ಟಿರ್ತೀನಿ ನಾನು. ಅಲ್ಲಿ ಬಿಟ್ಟು ಎಲ್ಲ ಇಟ್ಟಿರಲ್ಲ ಜರ್ಕಿನ ಅವನ್ನ.
ಇಲ್ಲಿ ಇಲ್ಲೇ ಇದಾವ, ಇಲ್ಲಿದಾವು.
ಅನ್ವಿತ ಎಲ್ಲ ಇಟ್ರ ಹಂಗಾದ್ರೆ. ಯಾವ ಜರ್ಕಿನ್ ಇಲ್ಲ, ಬರೀ ಛತ್ರಿ ತೊಗೊಂಡ್ ಅಡ್ಡಾಡ್ರ ನೋಡ. ಜೋರ ಆನೆಕಲ್ ಮಳೆ ಆತಲ್ಲ, ನೋಡಿದಿ?
ಹ್ಞೂ.
ಆ
ನಾ ಒಳಗಿದ್ದೆ ಅವಾಗ.
ಡಿಮಾರ್ಟ್ನ್ಯಾಗ ಜೋರಾತ, ರಪ್ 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 ಎಷ್ಟು ಸೌಂಡ್ ಅಂದ್ರ ಯಪ್ಪ.
ಹ್ಞೂ. ಹ್ಞೂ.
ಅಲ್ಲೆಲ್ಲ ಎದಕ್ಕಿರ್ತಾವ?
ಏನು?
ಜೋಕೆ.
ಛತ್ರಿ, ಛತ್ರಿ.
ನಿಮ್ಮ ಛತ್ರಿ ತೆಗೆದನ ಇನ್ನ ಇಟ್ಟು ದಿನ ಮೂಲೆ ಕುಂತಿದ್ದು.
ಈಗ ಅವ್ರನ್ನ ಮತ್ತೆ ಕರ್ಕೊಂಬ, ಮಳೆ ಬಂದ್ರೆ ಅಲ್ಲಿ ನಿಂದ್ರಸ್ಕೊಂಡು ಕುಂದ್ರು ಹಿಂಗೆ ಛತ್ರಿ ಹಿಡ್ಕೊಂಡು ಬರ್ಲೆ.
ಹ್ಞೂ.
ಇಷ್ಟ 3600 ರೂಪಾಯಿ ಐತಿ ನೋಡು.
ಅಕ್ಕಿ ಪ್ಯಾಕೆಟನ್ನು ಸೇರಿಸಿ.
ಏಟೈತಿದ? ಹಾಂ, ಅಕ್ಕಿ ಬಗ್ಗೆ ಸೇರಿಸಿ.
3600.
ಹ್ಞೂ.
ಇವನ್ನೆಲ್ಲ ಹೇಳೇ ಇಲ್ಲ ನಾನು. ಚೆನ್ನಾಗಿ ಬೆಳೆ ಹೇಳೀನಿ, ಜೀರಿಗೆ, ಸಾಸಿವೆ, ಅರ್ಶಿನ.
ಬೆಲ್ಲ ಬೆಲ್ಲ ಇತ್ತು ಮನ್ಯಾಗ.
ಬೆಲ್ಲ ಒಂದು ಖಾಲಿ ಇದೆ, ಅದೊಂದು ಹೇಳಿದ್ದಿಲ್ಲ.
ಹ್ಞೂ, ಮತ್ತೆ?
ಇದೊಂದು ಡ್ರೈ ಫ್ರೂಟ್ಸ್ ತೊಗೊಂಬಂದು ಖರ್ಜೂರವನ್ನ. ಈ ಮಶ್ರೂಮು, ಕಸೂರಿ ಮೇಥಿ, ಅದು ಹೆಸರು ಬೇಳೆ ಎಲ್ಲ ಎಲ್ಲಿ ಹೇಳಿದ್ದೆ ನಾನು? ಅವು ಪೇಪರ್ ಮಟ್ಟಿ, ಮಖಾನ ಎಕ್ಸ್ಟ್ರಾ ನೀ ತೊಗೊಂಬಂದು ಮಶ್ರೂಮ್ ಕಾಳು.
ಏನು?
ಅನ್ನ ಹರಿಬೇಡ್ರಿ.
ಎದಕ್ಕ?
ಹರಿಬೇಡ ಅದನ್ನ. ಅಲ್ಲದ ನೋಡು ಅಕ್ಕನ ಕೈ, ಅದನ್ನ ತಿನ್ರಿ. ಅದನ್ನ ಹರಿಬೇಡ. ಅಲ್ಲದ ಇನ್ನೂ ಬಿಚ್ಬೇಡ. ಪಪ್ಪ ತಿಂದಿಲ್ಲ ಇನ್ನೂ, ಪಪ್ಪಾಗ ಒಂದಿಸ್ ಕೊಡ್ರಿ. ಏನು ಮಾಡಕತ್ತಿ?
ನಂಗ್ ಗೊತ್ತಿಲ್ಲ ನೋಡು ಮಮ್ಮಿ.
ಮಶ್ರೂಮ್.
ಮಶ್ರೂಮ್ ಪಲ್ಯ ಮಾಡಕಂತಿ.
ಹ್ಞೂ.
ಸೊ ನೋಡ್ರಿ, ಮಶ್ರೂಮ್ ಪಲ್ಯ ಮಾಡಕಂತಾರ ಹಸ್ಬೆಂಡ್. ಈಗ ತೊಗೊಂಬಂದು ಈಗ ಮಾಡ್ಬಿಡೋದು, ಮುಂಜಾನೆ ಮಾಡಕ್ ಬರಲ್ಲ ನೀವು?
ಬೇಡ, ಮತ್ತೆ ಫ್ರಿಜ್ನ್ಯಾಗ ಇಡ್ಬೇಕು. ಫ್ರಿಜ್ ಇಲ್ಲಲ್ಲ ಮನ್ಯಾಗ, ಅದಕ್ಕೆ ಸರಿ. ಕೆಂಪಿ.
ಫ್ರಿಜ್ನಾಗ ಇಡ್ಬೇಕು ನೀವು?
ಹಾಂ, ಕಡಿ ಇಡಬಾರ್ದು.
ಹಂಗ ಇಟ್ರಿ ಅಂದ್ರೆ ಕೆಡ್ತಾವ.
ಕೆಟ್ಟ ಬಿಡ್ತಾವು.
ಅಲ್ಲಿ ಫ್ರಿಜ್ನಾಗ ಇಟ್ಟಿರ್ತಾರನ ಡಿಮಾರ್ಟ್ನಾಗ?
ಹ್ಞೂ, ಫ್ರಿಜ್ನಾಗ ಇಡ್ಬೇಕು. ನೋಡಿಲ್ಲ ನೀನು?
ನಾನು ನೋಡಿಲ್ಲ. ನಾ ಬಂದಾಗ ಎಲ್ಲಿ ಮಶ್ರೂಮ್
ಪಪ್ಪ, ಮಮ್ಮಿ, ಇಂಥ ಬಿಟ್ಟು
ಇಲ್ಲ,
ತೊಗೊಂಬಂದಿರ್ತಾರಲ್ಲ ಒಮ್ಮೆ.
ಬಿಡೋದ.
ಅವ ಹತ್ತ ಇದ್ದಿಲ್ಲ ಅಲ್ಲಿ.
ಹ್ಞೂ.
ಮಮ್ಮಿ, ಕೆಡ್ತಾವಲ್ಲ ಇಂಥ ಬಿಟ್ಟು ಬಿಡೋದು ಅದ್ರ ಒಳಗ.
ಓ. ಹೋದ್ರೆ ಇದ್ರೊಳಗೆ ಇಟ್ರಲ್ಲ, ಒಂದು ಎರಡು ಹೋಗದಾರ ನೋಡಿ, ಇದ್ರಾಗ ಚಿಟ್ಟು ಹೋದ.
ಅದು ಯಾವ ಹುಳ ಬೀಳ್ಬಾರ್ದು ಅಂತೇಳಿ ಇದು ಫ್ರಿಜ್ನಿಂದಲ್ಲ ಇದು.
ಹ್ಞೂ, ಕೆಮಿಕಲ್ ಹಾಕ್ಯಾರ ಹಂಗಾರ ಇದ್ರಾಗನು.
ಹಾಂ,
ಇದ್ರಾಗ ಕೆಮಿಕಲ್ ಐತಿ ಹಂಗಾದ್ರ.
ಕೆಮಿಕಲ್ ಅಂದ್ರೆ ಆ ಕೆಮಿಕಲ್ ಅಲ್ಲ ಅದು, ಆ ಥರ ಅಲ್ಲ.
ಹುಳ ಬೀಳಬಾರ್ದ ಮತ್ತೆ ಕೆಮಿಕಲ್ ಇರೋದೈತೆ.
ಹ್ಞೂ ಹ್ಞೂ
ರೆಡಿ ಆತ.
ಹ್ಞೂ.
ಈಗ ಮಾಡಬಾರ್ದೈತೆ ಆ್ಯಕ್ಚುಲಿ, ಸಾರು ಇತ್ತು. ನಾಳೆ ಇರೋದ್ ಮಟ್ಟ ಇರುತ್ತಿಲ್ಲದು ಮತ್ತೆ ಪಲ್ಯ.
ತಿಂದು ಖಾಲಿ ಮಾಡೋದು.
ತಲಗಿನ.
ಅಷ್ಟು ಪಲ್ಯ ನಮ್ಮ ಇಬ್ರಿಗೂ ಹೋಗೋದನ ಇಲ್ಲದು. ಈಗ ಇವರು ಹುಡುಗರು ತಿನ್ನಲ್ಲ, ನಾನು ಅಷ್ಟು ಕಷ್ಟ ತಿಂತೇನೆ. ನೀನು ಒಬ್ಬನಲ್ಲ ತಿನ್ನ. ನೋಡ್ರಿ, ಈಗ ಅನ್ನಕ್ಕೆ ಇಡ್ಬೇಕು.
ತೋರಿಸ್ಬೇಕು, ನಂಗೆ ಗೊತ್ತಿಲ್ಲ.
ಈಗ ಮುಂಜಾನೆ ಸಬ್ಬಸ್ಗೆ ಸೊಪ್ಪಿನ ರೈಸ್ ಮಾಡಿತ್ತು. ಸೊ ಕುಕ್ಕರ್ ಖಾಲಿ ಮಾಡ್ಕೊಂಡು ತೊಳೆದು ಅನ್ನಕ್ಕೆ ಇಡ್ಬೇಕು.
ಏನು ಸ್ವಲ್ಪ ಉಪ್ಪು ಕಮ್ಮಿ ಆಗೈತೆ ನೋಡು.
ಹೌದು.
ಹ್ಞೂ.
ಉಪ್ಪಿನ ತಟಕ್ಕೆ ಆಗ್ಬೇಕು ಅಂತ. ಇನ್ನೂ ಸ್ವಲ್ಪ ಈಗ ಕುದಿಬೇಕದು.
ಅದಕ್ಕಿನ್ನ ಕುದಿ.
ಈಟ್ ಹಾಕಿತ್ತು ನೋಡು.
ಇನ್ನೂ ದೊಡ್ಡಗಾಕ್.
ಪಿಜ್ಜಾ ಮಾಡ್ಕೊಂಡ.
ಏನು ಮಶ್ರೂಮು ಸೌತೆಕಾಯಿ. ಸೊ ಬರ್ರಿ ಫ್ರೆಂಡ್ಸ್, ಈಗ ಊಟ ಮಾಡೋಣ ಅಂತ. ಹೆಂಗಾಗೈತೆ ಪಲ್ಯ?
ಚಲೋ ಐತಾ?
ಚಲೋ ಆಗೈತಿ.
ಹ್ಞೂ. ಹಾಕೊಂಬಲ್ಲೇನಾ?
ಹ್ಞೂ, ತೊಗೊಂಡ್ ಬಾ ಹಾಲು.
ಹ್ಯಾಂಗ ಮಾಡಿದ್ರೆ ನಾವು?
ಅದ ನೋಡಿ ಹಾಲು ಇನ್ನ. ಇದು ಬಂದು ನೆಕ್ಸ್ಟ್ ಡೇ ಮಾಡ್ತಿರೋಂಥ ವ್ಲಾಗ್ ನೋಡ್ರಿ ಫ್ರೆಂಡ್ಸ್. ಇವತ್ತು ಹೇರ್ ಪ್ಯಾಕ್ ಮಾಡ್ಕೊಳೋದಿತ್ತು, ಮೆಹಂದಿ ಹೇರ್ ಪ್ಯಾಕು. ಸೊ ಹಿಂದಿನ ದಿನನ ಮೆಹಂದಿ ಹೇರ್ ಪ್ಯಾಕ್ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಸೊ ಬೆಳಗ್ಗೆ ಎದ್ದ ಕೂಡಲೇ ಅರಿವಿನ ಸ್ಕೂಲ್ಗೆ ರೆಡಿ ಮಾಡಿ ಕಳ್ಸಿದ ನಂತರ, ಸೊ ಹಸ್ಬೆಂಡ್ ಡ್ಯೂಟಿಗೆ ರೆಡಿಯಾಗಿ ಹೋಗಾರ. ಸೊ ಅಷ್ಟರೊಳಗೆ ಅವ್ರ ಕೈಲಿ ಹಚ್ಚಿಸ್ಕೊಂಡ್ರಾಯ್ತು ಅಂಥೇಳಿ ಹಚ್ಚಿಸ್ಕೊಳಕಂತೀನಿ. ಸೊ ಮೊಸರನ್ನ ತರಬೇಕಿತ್ತು, ಬಟ್ ನಿನ್ನೆ ನೈಟು ಸ್ವಲ್ಪ ಮಜ್ಜಿಗೆ ಮಾಡಿದ್ವಿ. ಸೊ ಅದು ಕೆಳಗಿನ ಸ್ವಲ್ಪ ಮ್ಯಾಗಿನ ನೀರೆಲ್ಲ ಬಸದು ಅದು ತೆಳ್ಳನ್ ಮಜ್ಜಿಗೆ ಅಂತದ್ ಹಾಕಿದೆ ನೋಡ್ರಿ. ಮೊಸರು ತೊಗೊಂಬರ್ಬೇಕು ಅಂತಂದ್ರೆ ಯಾವ ಶಾಪ್ ಏನೂ ಓಪನ್ ಆಗಿರಲಿಲ್ಲ. ಸೊ ಮತ್ತೇನು ಮಾಡೋದು, ಇದೊಂದ್ಸಲ ಹಂಗೆ ಹಚ್ಕೊಂಡ್ರಾತು ಅಂಥೇಳಿ ಹಚ್ಚಿಸ್ಕೊಳಕಂತೀನಿ ಈಗ ಹಸ್ಬೆಂಡ್ ಕೈಲಿ. ಸೊ ಹೇರ್ಸ್ ಎಲ್ಲ ವೈಟ್ ಆಗಕ್ಕಂತಿದ್ವು. ಆ್ಯಕ್ಚುಲಿ ವಾರದಾಗ ಒಂದ್ಸಲ ಇಲ್ಲ ಅಂತಂದ್ರೆ 15 ದಿನಕ್ಕೆ ಒಂದ್ಸಲ ಆದರೂ ಹಚ್ಚಬೇಕು ವೈಟ್ ಹೇರ್ಸ್ ಆಗಿದ್ದು ಅಂತಂದ್ರೆ. ಅಂದ್ರೆ ವೈಟ್ ಹೇರ್ಸ್ ಕಂಟ್ರೋಲ್ ಆಗ್ತಾವು. ಸೊ ಈಗ ನೋಡ್ರಿ, ವೈಟ್ ಹೇರ್ಸ್ ಆಗಿಬಿಟ್ಟು ಇದೊಂದು ಎಕ್ಸ್ಟ್ರಾ ಕೆಲಸ ಇದ್ದ ಬೇಜಾರ ಅನಿಸ್ತೈತಿ, ಇಷ್ಟು ಜಲ್ದಿ ಯಾಕಾದ್ರೂ ವೈಟ್ ಹೇರ್ಸ್ ಆದವು ಅಂತೇಳಿ. ಬಟ್ ನಾವಾದ್ರೂ ಇನ್ನೂ ಪರವಾಗಿಲ್ಲ ಫ್ರೆಂಡ್ಸ್, ಈಗಾದ್ರೂ ವೈಟ್ ಆಗ್ಯಾವು. ನಮ್ಗಿಂತ ಇನ್ನೂ ಸಣ್ಣ ಏಜ್ ಇರ್ತಾವೆ ಅವ್ರಿಗೆಲ್ಲ ವೈಟ್ ಹೇರ್ಸು. ಸೊ ಅವ್ರಿಗಿನ್ನೂ ಎಷ್ಟು ಬೇಜಾರಾಗಿರಂಗಿಲ್ಲ ಹೇಳ್ರಿ. ಹಂಗೆ ಇಮ್ಯಾಜಿನ್ ಮಾಡ್ಕೊಂಡ್ರೆ ಎಷ್ಟು ಬೇಜಾರು ಅನ್ನಿಸ್ತೈತಿ, ವೈಟ್ ಹೇರ್ಸ್ ಯಾಕೆ ಆಗ್ತಾವೇನೋ. ಹಸ್ಬೆಂಡ್ ಹೇಳ್ತಿರ್ತಾರ, ಉಪ್ಪು ಜಾಸ್ತಿ ತಿಂದ್ರೆ ವೈಟ್ ಹೇರ್ಸ್ ಆಗ್ತಾವು ಅಂಥೇಳಿ. ಆ್ಯಂಡ್ ನನಗನ್ಸುತ್ತೆ ಶಾಂಪು ಅದನ್ನು ಅದು ಆ ಶಾಂಪು ಈ ಶಾಂಪು ಅಂತ ಯೂಸ್ ಮಾಡ್ತೀವಲ್ಲ, ಸೊ ಅದಕ್ಕಾಗುತ್ತೋ ಯಾಕಾಗುತ್ತೋ ಏನೊಂದು ತಿಳಿವಲ್ದು. ನಮ್ಮ ಅವ್ಗೆ ಇನ್ನಾದ್ರೂ ಒಂದ ಒಂದು ವೈಟ್ ಹೇರ್ಸ್ನು ಇಲ್ಲ ನೋಡ್ರಿ. ನಮ್ಮ ಅವ್ವಗಿಲ್ಲ, ನನಗದಾವು. ಆ್ಯಂಡ್ ನನ್ನ ಮಗಳಿಗೂ ಆಲ್ರೆಡಿ ಒಂದು ಬಂದೈತಿ ವೈಟ್ ಹೇರ್ಸ್. ಸೊ ಅದ್ರ ಸಲುವಾಗಿ ನನ್ನ ಮಗಳಿಗೆ ಈಗ ಶಾಂಪು ಹಚ್ಚಕನ ಹೋಗ್ಬೇಡ ಅಂತಂದು ಕಾರ್ತಿಕ ಪೌಡ್ರ್ ಹಚ್ಕೊಳಕ್ಕೆ ಹೇಳಿನ ಆಕಿಗೆ. ಸಿಗೆಕ ಪೌಡ್ರು ಇಲ್ಲ ಅಂತಂದ್ರೆ ಕಾರ್ತಿಕ ಪೌಡ್ರು. ಸೊ ಎರಡರೊಳಗೆ ಒಂದು ಆಕಿಗೆ ಹಚ್ಚಕ್ಕೆ ಕೊಟ್ಟಿವಿ ಈಗ. ಸೊ ಪೌಡ್ರ್ ಹಚ್ಚಿದ್ರೆ ಏನಾಗತ್ತ ಅಂತಂದ್ರೆ, ಅದು ಪೌಡ್ರ್ ಹಚ್ಕೊಂಡೆ ಸ್ನಾನ ಮಾಡ್ತಿಲ್ಲ, ಪೌಡ್ರ್ ಎಲ್ಲ ತಲೆ ಒಳಗೆ ಹಂಗೆ ಉಳ್ಕೊಂತೈತಿ. ಸೊ ಅದಕ್ಕೆ ಅದು ಕಾರ್ತಿಕ ಪೌಡ್ರ್ ಹಚ್ಚಕ್ಕೆ ಮನ್ಸಾಗಂಗಿಲ್ಲ ನೋಡ್ರಿಲ್ಲ ಅಂತಂದ್ರೆ ನಾನು ಹಚ್ಕೊಂತಿದ್ದೆ. ನಾನು ಇನ್ಮ್ಯಾಗಿಂದ ಅದನ್ನ ಹಚ್ಕೋಬೇಕು, ಮತ್ತೇನು ಮಾಡೋದು ಇನ್ನು. ಇವಾಗ ಶಾಂಪೂ ಐತಿ, ಅದು ಖಾಲಿಗೋ ಮಟ್ಟ ಯೂಸ್ ಮಾಡಿ ನಾನು ಕಾರ್ತಿಕ ಪೌಡ್ರನ್ನ ಯೂಸ್ ಮಾಡಬೇಕು ಅಂತ ಅಂದ್ಕೊಂಡೀನಿ ಸ್ನಾನಕ್ಕೆ. ಸೊ ಈಗ ಹಸ್ಬೆಂಡನ್ನು ಸ್ನಾನಕ್ಕೆ ಹೋಗ್ಯಾರ. ಆ್ಯಂಡ್ ಹಸ್ಬೆಂಡಿಗೆ ಈಗ ಡ್ಯೂಟಿ ಹೋಗಕ್ಕೆ ನೋಡ್ರಿ, ವಾಟರ್ ಬಾಟಲ್ ಎಲ್ಲ ತುಂಬಾಕಂತೀನಿ. ಸೊ ಅವ್ರಿಗೆ ದೊಡ್ಡದು ಎರಡು ಬಾಟಲ್ ತುಂಬಬೇಕು, ಒಂದು ಸಣ್ಣ ಕಾಪರ್ ಬಾಟಲ್ ತುಂಬಬೇಕು. ಸಣ್ಣ ಎಷ್ಟು ದೊಡ್ಡದೈತೆ ಅದು.
ಇದ್ರಾಗ ಭಾಳ ಅಂದ್ರೆ ಇಬ್ಬರು ಮಂದಿ.
ಮೂರ್ನಾಲ್ಕು ಮಂದಿ ಹೋಗ್ಬೋದು ಅದ್ರಾಗ.
ಮೂರ್ನಾಲ್ಕು ಮಂದಿ ಹೋಗ್ಬೋದಂತ.
ಮತ್ತೆ ಎಷ್ಟು ಮಂದಿ ದೊಡ್ಡದೈತಿಲ್ಲ ಅದು.
ಇಬ್ರ.
ತಡಿ, ನಾರ್ಮಲ್ ಛತ್ರಿ ಎಷ್ಟು ಇಬ್ರು ಮಂದಿ ಹೊಕ್ಕಿವಿ ಅದ್ರಾಗ?
ಇಬ್ರಲ್ಲ, ಮೂರ್ ಮಂದಿ.
ನಾರ್ಮಲ್ ಛತ್ರಿ ಒಳಗೆ
ಮತ್ತ ಒಂದ್ ದಿವ್ಸ ಮಳಿ ಬಂದಿತ್ಲ, ಒಂದ ಛತ್ರಿ ಇತ್ತಲ್ಲ.
ಇಬ್ರು ಹೋಗ್ಬೋದು ಒಟ್ಟು ಹೆಂಗಾರ ಮಾಡಿ. ಇಬ್ರು ಹೋದ್ರೂ ಆದರೂ ಒಂದು ಸ್ವಲ್ಪ ತೊಯ್ತೀವಿ. ಇದ್ರೊಳಗೆ ಮೂರು ಮಂದಿರ ಹೋಗ್ಬೋದು ಇಬ್ರಕ್ಕಿಂತ.
ಹ್ಯಾಂಗ್ ಮಮ್ಮಿ, ಇಬ್ರ ಮಂದಿ.
ಇಲ್ಲ, ಮೂರು ಮಂದಿ ಹೋಗ್ಬೋದಾ? ಹೋಗೋ, ನೀ ರೆಡಿಯಾಗಿ ಹೋಗಿ, ಟ್ಯೂಷನ್ ಟೈಮ್ ಆಗುತ್ತ.
ಇಲ್ಲ ನೀ ನೋಡಿ, ಇತ್ತಾಗ ಇತ್ತಾಗ ನಾನು ನಿಂದಿರ್ತೇನೆ, ಇತ್ತಾಗ ಒಬ್ಬವ, ಇಲ್ಲಿ ಯಾರ ಇಲ್ಲಿ ಯಾರ.
ಟೈಮ್ ಆಗತ್ತ, ಅದನ್ನ ಓಪನ್ ಮಾಡೋದು. ಹಾಂ, ಕೆಡ್ತದ, ಕೆಡಿಸಿಡ್ತಿ ಮತ್ತೆ. ಎಷ್ಟು ಛತ್ರಿ ಅದಾವ? ಮಳೆಗಾಲ ಮಸ್ತ್ ಚಲೋ ಆತಲ್ಲ ಇನ್ನೊಂದು ತಿಂಗಳದಾಗ.
ನಂಗ ಹೊಸ ಛತ್ರಿ.
ಇನ್ನು 2 ತಿಂಗಳ.
2 ತಿಂಗಳ, ಇನ್ನೊಂದು ತಿಂಗಳ.
ಈಗ ಒಂದು ಛತ್ರಿ ಕೊಡಿಸ್ಬೇಕು ನಾವು.
ಹಾಂ.
ಈಗ ಒಂದು ಛತ್ರಿ ಚಲೋದು.
ಹ್ಞೂ, ಕೊಡಿಸ್ಬೇಕು. ಎಸ್, ಎರಡು ಛತ್ರಿ ಇರ್ತಾವ ಚೆನ್ನಾಗಿರೋವು.
ಹ್ಞೂ, ಎರಡು ಅದಾವ.
ಹಂಗಾರೆ ಇನ್ನೊಂದು ಎರಡು ಮೂರು ತೊಗೋಬೇಕು. ಇನ್ನೊಂದು ತಿಂಗಳದಾಗ ಚಲೋ ಆಗತ್ತೆ ಮಳೆ.
ನನ್ನ ಬ್ಯಾಗ್ ಅನ್ವಿತಾ, ನನ್ನ ಬ್ಯಾಗ್ ಎಲ್ಲೈತಿ?
ಒಳಗೈತೆ ನಾವು ರೂಮ್ನಾಗ ಬಾಟ್ಲಿ ತುಂಬಿಟ್ಟಿ ನಾವು.
ಅಮ್ಮಗೆ
ಫೋನ್ ತೊಂಬ.
ಬ್ಯಾಗ್ನ ಇಟ್ಕೋ.
ಇಬ್ಬರಿಗೆ ಯಾನ್ ಐತಿ.
ಫೋನ್ ತೊಂಬ ಪಕ್ಕ.
ಫೋನ್ ತೊಗೊಂಬಂಗನೈತೆ ಪಪ್ಪಂದ.
ಎಲ್ಲೈತಿ?
ಅಲ್ಲಿ ಒಳಗೆ ಅಡಿಗೆ ಮನ್ಯಾಗೈತೆ ನಾವು.
ಇದನ್ನ ಬೀಚ್ ಇಟ್ಬಿಟ್ಟು ನಾವು.
ಬೀಳ್ತೈತೆ ಅದು, ನೆಲ್ಲಾಗಿಟ್ಟಾಗದು. ಆಗಲೇ ಕೆಡವಿರ್ ನೋಡಿ, ನಿಗ್ಗೈತೆ ಅದು.
ಹ್ಞೂ.
ಹಾಂ.
ತಲೆಗೆ ಎಣ್ಣೆ ಹಚ್ಕೊಂಡಿಲ್ಲ ನಾನು.
ಅಂತ ಬ್ಯಾಗ್ ನನಗೊಂದು ಬೇಕು ಅನಿತಾ, ನಿನಗೊಂದು ಬೇಕಲ್ಲ ಈಗ ಬ್ಯಾಗ್ ಹೊಸದು ಸ್ಕೂಲ್ಗೆ.
ಐತಲ್ಲ, ಅದೇನಾಗೈತಿ?
ಅದೇನಾಗೈತೆ? ಚಲೋ ಐತಿಲ್ಲ ಇನ್ನ? ಮತ್ತು ಚಲೋ ಇದ್ರ ಮತ್ತೆ ಯಾಕೆ ನಿನಗೆ? ನನಗೊಂದು ಇಂಥದ್ದು ಬ್ಯಾಗ್. ಎಲ್ಲರಿಗೂ ಒಂದೇ ಕಲರ್ ಆಗ್ಯಾವ ನೋಡಿ, ಕನ್ಫ್ಯೂಸ್ ಆಕತಿ ಯಾರ ಬ್ಯಾಗ್ ಯಾರ್ದು ಅನ್ನೋದು.
ಇಲ್ಲಿ ಗೊತ್ತಾಕೈತಿ.
ನಿನಗೆ ಎದಕ್ ಬೇಕು ಬ್ಯಾಗ್?
ನನಗೂ ಬೇಕು.
ಮಮ್ಮಿ, ಯಾಕೆ ಬೇಕು ಹೇಳು.
ನಾನು ಕಾಲೇಜ್ ಡ್ಯೂಟಿಗೆ ಹೋಗ್ತೀನಿ.
ನಾ ಹೇಳ ಮಮ್ಮಿ.
ಕೈ ಮಕ್ಕಳು.
ಹೇಳ ಮಮ್ಮಿ, ಯಾಕ?
ಹ್ಞೂ.
ಯಾಕ? ಶಶ ಇರ್ತೈತಲ್ಲ.
ಹುಳಿ. ಹ್ಞೂ ಹ್ಞೂ ನೆಲ್ಲಿಕಾಯಿ.
ನೆಲ್ಲಿಕಾಯಿ ಜ್ಯೂಸು. ಅದು ಕುಡಿದ್ರಿಂದ ಏನು ಬೆನಿಫಿಟ್?
ತಪ್ಪಿರ್ತೈತಿ ಬಾಡಿ.
ಹ್ಞೂ.
ಸರಿ.
ಅದಕ್ಕ ನೂರಾರು ಜಿಪ್ ಇರ್ತಾವ.
ಯಾವಕ್ಕ? ಟ್ರಾವೆಲ್ ಬ್ಯಾಗಿಗೆ?
ಹಾ.
ಇವಕ್ಕ ಇದ್ರಾಗೂ ಅದಾವು.
ಇದ್ರಾಗಿಲ್ಲ, ಬರೇ ನಾಲ್ಕ ಹೊರಗಟ್ಟ.
ಹೌದಾ? ಇದ್ರೊಳಗೂ ಇರ್ಬೇಕಾ?
ಇಲ್ಲ.
1,500 ಅಲ್ಲ ಇದಕ್ಕೆ ಬ್ಯಾಗಿಗೆ?
ಹ್ಞೂ.
ಎಷ್ಟು?
ಇದಕ್ಕ ನನ್ ಕಡಿಮೆ ಮಮ್ಮಿ.
ಎಷ್ಟು ಈ ಬ್ಯಾಗಿಗೆ?
1,500.
ಕರೆನ?
1700.
ಯವ್ವ, 1700?
ನಂದ ಕಡಿಮೆ, ನಂದ ಕಡಿಮೆ, 500 ನಂದ.
ಹ್ಞೂ, ಅಷ್ಟು ರೊಕ್ಕ ಕೊಟ್ಟು ಏನು ತೊಗೊಂಡದೇವ? 1700 ಅಂದ್ರೆ ಐತಿಲ್ಲ ಅದು ಒಂದು ಬ್ಯಾಗಿಗೆ.
ನಂದ 500 ಮಮ್ಮಿ. ನಂದ 500.
ಹ್ಞೂ, ಟ್ಯೂಷನ್ ಟೈಮ್ ಆಗತ್ತೆ, ರೆಡಿಯಾಗಿ ಹೋಗು.
ನನ್ ಛತ್ರಿ ನಾಲ್ಕು.
ನೀ ಮಾತಾಡೋಕೆ ಟೈಮ್ ಆಗ.
ಮಮ್ಮಿ, ಚಾನ್ ಸಿಕ್ತು ನೋಡಿ ನಿನ್ ಕೈಲೇ ಉಣ್ಣಾಕ.
ಹ್ಞೂ, ಏನು ಹುಣ್ಸೆ ಇಲ್ಲ ಅನ್ನೋದಗತ್ತೆ ಮಾಡ್ತಿಲ್ಲ ನೀ.
ಭಾಳ ದಿವಸ ಆತು ಮಮ್ಮಿ ಸಿಯ.
ಹ್ಞೂ.
ಕುಂದ್ರು ಕುಂದ್ರು, ನಡಿ, ಕುತ್ಕೋ ಇಲ್ಲಿ.
ಛತ್ರಿ ತಗೊಂಡು.
ಛತ್ರಿ ತಗೊಂಡಾಗ ಮತ್ತ ನೀನ್ ನೋಡು, ಆನಿಕಲ್ ಮಳಿ ಆತಲ್ಲ.
ನಾ ಅದ್ರ ಒಳಗ ಆಟಾಡಿದೆ.
ಹಿಂಗೆ ಇಟ್ಟು ಹಾಕ್ಬೇಕ.
ಎಷ್ಟು ತಗೊಂಬಂದಿ?
ಈಗ ಇದ್ರಾಗ ಅರ್ಧ ನೀ ತಿನ್ನು, ಅರ್ಧ ಹಾಕ್ತೀನಿ ಇಲ್ಲಿ.
ಎರಡ ತಿಂತೀನಿ ನೀನು?
ಹ್ಞೂ, ನಾ ಮೂರು ತಿಂತೀನಿ.
ಮೂರು ಪೀಸ್ ಮಾಡಿ ಸಾಕು. ಅದ್ರ ಮೂರು ಪೀಸ್. ಉಪ್ಪು, ಖಾರ, ನಿಂಬೆ ಹುಳಿ ಮೂರು ಹಚ್ಬೇಕು, ಚಲೋ ಆಗುತ್ತೆ.
ನಿಂಗಿಲ್ಲ ಇದು. ಪಾಪ ಮತ್ ನಾ ತಿಂತೇನೆ ದ್ರಾಕ್ಷ.
ಮುರಿ. ಹಾಂ, ಹಂಗೆ.
After the long time.
ಹ್ಞೂ, ಬ್ಯಾಟಿಂಗ್ ಮಾಡು. ಅವನೊಂದು ಸುಡ್ಬೇಕು, ನಾ ಅವನು ಅಲ್ಲಿ ಸುಲ್ಯಾಕತ್ತಾನ ಇರ್ತೀನಿ.
ತಿನ್ನು ಮೊದಲ.
ನಾನು ಅನ್ನಂಗ ಇದು ಮತ್ತು ನಿನಗೆ ಅನ್ಲಲ್ಲ.
ನಾನು ತೋರ್ತೀನಿ. ಆಗಲ್ಲ.